దొడ్ ఖాతా సిక్ ఇదే మూవత్తి అలకట్ సేవ్ మంత్రి అక్సైజ్ కొట్టు ఎక్సైజ్ నేను ఇతిహాసలు ఎక్సైజ్ ఒక్క ఇంత ఖాతా కంపౌండ్ శ్మశాన బ్రీజ్ రస్బు ఎల్గూ అవకాశ ఇచ్చిత్తి నిమిగూ ನಮ್ಗೆ ಸಿಕ್ಕಿದೆ ನಮ್ಮ ಜಿಲ್ಲೆಗೆ ಹೆಚ್ಚು ವಿಶೇಷ ನಾವು ಒತ್ತು ಕೊಡ್ತಾ ಇದ್ದೀವಿ ಬೆಳಗಾವಿ ಜಿಲ್ಲೆಗೆ ಹೆಚ್ಚು ಒತ್ತು ಕೊಡ್ತಾ ಇದ್ದೀವಿ ಬೆಂಗಳೂರು ನೋಡಿ ಬೆಳಗಾವದಲ್ಲಿ ಎರಡು ನೂರು ಕೋಟಿ ರೂಪಾಯಿ ಫ್ಲೈಓವರ್ ಮಾಡ್ತಾ ಇದ್ದೀವಿ ಸಂಕಮ್ ಹೋಟೆಲ್ನಿಂದ ಆಲ್ಮೋಸ್ಟ್ ರೈಲ್ವೆ ಸ್ಟೇಷನ್ ವರೆಗೆ ಮೇಲು ಫ್ಲೈಓವರ್ ಮಾಡ್ತಾ ಇದ್ದೀವಿ ಕುದಲಿ ಹತ್ತಿರ ಒಂದ ಮೂವತ್ತೈದು ಕೋಟಿ ರೂಪಾಯಿ ಫ್ಲೈಓವರ್ ಮಾಡ್ತಾ ಇದ್ವಿ ರೈಲ್ವೆ ಗಾಡ್ಗೆ ಐವತ್ತೈದು ಕೋಟಿ ರೂಪಾಯಿ ಡಿ ಸಿ ಹೊಸ ಡಿ ಸಿ ಆಫೀಸ್ ಕಟ್ತಾ ಇದ್ವಿ ಹಿಂದೆ ನಮ್ಮ ಸರ್ಕಾರ ಇದ್ದಾಗ ಹದಿಮೂರರಲ್ಲಿ ಸುಮಾರು ಎರಡು ನೂರು ಕೋಟಿ ಖರ್ಚು ಮಾಡಿ ಸೂಪರ್ ಸ್ಪೆಷಾಲಿಟಿ ಬೆಡ್ ಹಾಸ್ಪಿಟಲ್ ನಾವು ಕಟ್ಟಿದೀವಿ ನಾಳೆ ನಾಲ್ಕು ತಾರೀಕು ಸಿಎಂ ಅವರು ಓಪನಿಂಗ್ ಮಾಡ್ತಾರೆ ನಾವು ಅವಾಗಿದ್ದಾಗೆ ಮಂಜೂರಾತಿ ಮಾಡಿಸಿದೀವಿ ಸೊ ನಮ್ಗೆ ಕೆಲಸ ಮಾಡ್ಲಿಕ್ಕೆ ಅವಕಾಶ ಸಿಕ್ಕಿದೆ ಅಲ್ಲಿ ಜನ ಪರ ಕೆಲಸ ಮಾಡ್ತೀವಿ ಇದನ್ನ ಮುಂದೆ ಮಾಡ್ತೀವಿ ಇಂದು ಮಾಡ್ತೀವಿ ನಾವು ಏನು ಮಂತ್ರಿ ಹಾಗೆ ಮಾಡ್ಬೇಕಂತ ಶಾಸಕರಾಗಿ ಕೂಡ ಸಾಕಷ್ಟು ಎಮ್ ಮಾಡಿ ಕೆಲಸ ಮಾಡಿದ್ವಿ ಬಹುಶಃ ನಿಮ್ಮ ರಸ್ತೆ ನಮ್ ರಸ್ತೆ ಕಂಪೇರ್ ಮಾಡಿರಬಹುದು ಮಾಡಿರ್ಬೋದು ನಮ್ ರಸ್ತೆ ಎಮ್ ಮಾಡಿ ಯಾವ ರೀತಿ ಇದೆ